Hi hello, welcome back to my channel. ನಾನು ಹೇಳ್ದಂಗೆ ನಮ್ಮ ಮನೆಗೆ ಗೃಹಮಂತ್ರಿ ಟೀಮ್ ಅವ್ರು ಬಂದಿದ್ದಾರೆ. ಆ್ಯಂಡ್ ನಾನು ಈ ಥರ ರೆಡಿ ಆಗಿದ್ದೀನಿ. ತುಂಬಾ ಖುಷಿ ಆಗ್ತದೆ ನಮ್ಮ ಮನೆಗೆ ಗೃಹಮಂತ್ರಿ ಟೀಮ್ ಶೂಟಿಂಗ್ ಮಾಡೋಕ್ಕೆ ಬಂದಿದ್ದಾರೆ ಅಂತ. ಆ್ಯಂಡ್ ನಮ್ಮ ಮನೆಯವರು ಆಬ್ವಿಯಸ್ಲಿ ತುಂಬ ಚೆನ್ನಾಗಿದ್ದಾರೆ, ಇವ್ರು ಕೂಡ ಈ ಥರ ರೆಡಿಯಾಗಿದ್ದಾರೆ. ಆ್ಯಂಡ್ Ravi Shankar sir Anchoring ಬಂದಿದ್ದರು. ಸೊ ಅವ್ರನ್ನ ನಾವು ಬೊಕ್ಕೆ ಕೊಟ್ಟು welcome ಮಾಡ್ತಾ ಇದ್ದೀವಿ. Thank you very much Shankar sir, ನಮ್ಮ ಮನೆಗೆ ಬಂದು ಶೂಟಿಂಗ್ ನಡ್ಸ್ಕೊಟ್ಟಿದ್ದಕ್ಕೆ. ನಿಮ್ಮ ಆ್ಯಂಕರಿಂಗ್ ಅಂತೂ ತುಂಬಾ ಸೂಪರ್ ಆಗಿತ್ತು. ಸೊ ನಮ್ಮ ಮನೆಗೆ ಬೆಳಗ್ಗೆ ಸಿಕ್ಸ್ ತರ್ಟಿಗೆ ಶೂಟಿಂಗ್ ಸ್ಟಾರ್ಟ್ ಆಗಿತ್ತು. ಸೆಟಪ್ ಎಲ್ಲ ಅವರೇ ಮಾಡಿಕೊಂಡ್ರು, ನಾವೇನೂ ಮಾಡಲಿಲ್ಲ.
ಅಭಿ ಹೇಳಿ, ಅಭಿ ಆಗಲೇ ಏನು ಹೇಳಿದ್ರಲ್ಲ, ಮದುವೆಲೂ ಮೇಕಪ್ ಮಾಡಿರಲಿಲ್ಲ, ಇವಾಗ ಮೇಕಪ್ ಮಾಡಿಸಿದ್ನ.
ನಾನು ಮೊದಲು ಮೇಕಪ್ ಮಾಡಿ, ಇವಾಗ ಮೇಕಪ್ ಮಾಡಿ.
ಹೇಗಿದ್ದೀವಿ ಇಬ್ರು? ಚೆನ್ನಾಗಿದ್ದೀರಾ?
ನನಗೆ ಚೆನ್ನಾಗಿದೆ.
ನಾನೇ ಹೇಗಿದ್ದೀನಿ ಅಭಿ?
ಚೆನ್ನಾಗಿ ಕಾಣ್ತಿದ್ದೀನಾ?
ಹ್ಞೂ. ಎದೆ ನೋವು ಬರೋಷ್ಟು ಚೆನ್ನಾಗಿದೆಯಾ? ಹೋಗು.
ಯಾರ ಲೆವೆಲ್ ಹುಡುಗಿ ದೆವ್ವ ಇದ್ದಂಗೊಳೆ, ಒಂದ್ ಮಣ ಮೇಕಪ್ ಹಾಕೊಂಡು.
ತೆಗಿ.
ಹಾ.
ನಾನು ಹೇಗೆ ಕಾಣಿಸ್ತಾ ಇದ್ದೀನಿ ಅಂತ ಹೇಳೋಕ್ಕೂ ಈ ಲೆವೆಲ್ ಆ್ಯಟಿಟ್ಯೂಡ್ ನಮ್ಮ ಮನೆಯವ್ರದ್ದು ನೋಡಿ. ಹೆಂಗೆ ಹೆಂಗೆಲ್ಲ ಗೋಳಿಕೊಂತಾರೆ. ನನ್ನ ಮಗ, ಪುಟ್ಟ ಮಗ ಹೇಗೆ ಕಾಣಿಸ್ತಿದ್ದೀನಿ ಅಂತ ಅಂದರೆ ಅಂತ ಅಂದ್ಬಿಟ್ಟು ಓಡೋಗ್ತಾನೆ. ನಮ್ಮದೆಲ್ಲ ಒಂದು ಚಿಂತೆ ಅಂದರೆ ಈ ಮಕ್ಳದು ರೈಮ್ಸ್ ಚಿಂತೆ. ಅವ್ರ ಮ್ಯಾಮ್ ಹೇಳ್ಕೊಟ್ಟಿರೋದು ಫೈವ್ ಫಿಂಗರ್ ಫೈವ್ ಫಿಂಗರ್ ಅಂತ ಇದ್ದಾರೆ.
ಹಾಯ್, ಮಾತಾಡಿ.
ಹಾಯ್.
ನಮ್ಮತ್ತೆ.
ಇವರು ನಮ್ಮ ಸೊಸೆ. ಬಾಯ್ ಅಮ್ಮ ನೀನು, ಬಾಯ್ ಮಾ, ಬಾಯ್ ಇಲ್ಲಿ. ಇವಳು ನನ್ನ ಮಗಳು.
ಹಾಯ್ ಹಾಯ್ ಅಕ್ಕ, ಹೇಗಿದ್ದೀರಾ?
ಫೈನ್.
ಸೊ ಗೃಹಮಂತ್ರಿ ಪ್ರೋಗ್ರಾಮ್ಗೆಲ್ಲ ರೆಡಿನಾ?
ಓ, ready.
Full ready.
Full ready.
Ready, ready.
All the best Vidya ಅಕ್ಕ ಹೇಮಂಗೆ.
Thank you.
ಹ್ಮ್.
ನಮ್ಗೆಲ್ಲ ಇದೆ ಮಗ ಸೊಸೆರು.
ಹ್ಮ್.
ಭಯ ಬೀಳ್ತಿಲ್ಲ.
ನಾವೆಲ್ಲ ಚೆನ್ನಾಗಿ ರೆಡಿ ಆಗಿದ್ದೀವಿ.
ಎಷ್ಟು ಚೆನ್ನಾಗಿದೆ.
ಬಿಟ್ರೆ ನಿಮ್ದು ಹೇಳ್ರಿ.
ಹೆಂಗೈತೆ ಲೈಫು?
ನೋವಿದೆ, ಆಕ್ರೋಶ ಇದೆ. ಯಾಕೆ ಭಗವಂತ ನನಗಿಷ್ಟು ಪ್ರಶ್ನೆ ಮಾಡ್ತಾ ಇದ್ದಾನಲ್ಲ, ನಾನು ಯಾರಿಗೇನ್ ಮೋಸ ಮಾಡಿದ್ದೆ, ನಾನು ಯಾರಿಗೆ ತಪ್ಪಾಗಿ ನಡ್ಕೊಂಡಿದ್ದೇನೆ, ನನ್ನ ನಡವಳಿಕೆಗಳಲ್ಲಿ ಏನಾದರೂ ಸಮಸ್ಯೆ ಇದೆಯಾ ಅಂತಕ್ಕಂಥದ್ದು ಹಲವಾರು ಬಾರಿ ನನಗೆ ನಾನು ಪ್ರಶ್ನೆ ಮಾಡ್ಕೊಂಡಿದ್ದೇನೆ. ದಯಮಾಡಿ ಹೇಳಿ ಅಣ್ಣ, ನಾನು ಯಾವತ್ತಾದ್ರೂ ಯಾರಿಗಾದ್ರೂ ಅಗೌರವವಾಗಿ ನಡ್ಕೊಂಡಿದ್ದೀನ? ದಯಮಾಡಿ ಹೇಳಿ.
ಅಷ್ಟು ಚೆನ್ನಾಗಿದೆ.
ನಮಗೆ ಮೊಮ್ಮಗಳಿಲ್ಲ.
ಇವಾಗೂ ಟೈಮ್ ಇದೆ, ಹೋಗಿ ಕರ್ಕೊಂಬರ್ಬೋದು.